Mandya ಜಿಲ್ಲೆ ಶ್ರೀರಂಗಪಟ್ಟಣ ವ್ಯವಸಾಯೋತ್ಪನ್ನ ಮಾರಾಟ ಸಹಕಾರ ಸಂಘದ 5 ವರ್ಷಗಳ ಆಡಳಿತ ಮಂಡಳಿಯ ಸದಸ್ಯರ ಸ್ಥಾನಗಳಿಗೆ ಶನಿವಾರ ನಡೆದ ಚುನಾವಣೆಯಲ್ಲಿ ಎಲ್ಲಾ 12 ಸ್ಥಾನಗಳಲ್ಲೂ ಕಾಂಗ್ರೆಸ್ ಬೆಂಬಲಿಗರು ಜಯಭೇರಿಯನ್ನ ಬಾರಿಸಿದ್ದಾರೆ. ಚುನಾವಣೆಯಲ್ಲಿ ಎ ತರಗತಿಯ ಮತಕ್ಷೇತ್ರದಿಂದ ಸ್ಪರ್ಧಿಸಿದ್ದ ಕಾಂಗ್ರೆಸ್ ಬೆಂಬಲಿಗರಾದ ನೆಲಮನೆ ಸಂಘದ ಪ್ರತಿನಿಧಿ ಕೆಜೆ ರವಿಶಂಕರ್, ಸಬ್ಬನಕುಪ್ಪೆ ಸಂಘದ ಪ್ರತಿನಿಧಿ ಎಸ್ಎಂ ನಾಗರಾಜ್, ತಡಗವಾಡಿ ಸಂಘದ ಪ್ರತಿನಿಧಿ ಟಿಕೆ ಯತೀಶ್ ಹಾಗೂ ಕಸಬ ಸಂಘದ ಪ್ರತಿನಿಧಿ ಎಸ್ಜೆ ವೆಂಕಟರಾಮು ಗೆಲುವು ಸಾಧಿಸಿದ್ದಾರೆ.
ನೋಡ್ಲಿ ಮನುಷ್ಯಣ, ಇರ್ಲಿ ಇರ್ಲಿ, ಮಾಡ್ಲಿ ಮಾಡ್ಲಿ.
ಬಾಬಣ್ಣನಿಗೆ
ಅಣ್ಣ, ಬಾಬಣ್ಣ, ದಿನೇಶ್ ಅಣ್ಣ,
ಬಾಬಣ್ಣನಿಗೆ.
ಹಂಗೇರಿ ಹಂಗೇರಿ ಹಂಗೇರಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ಈ ಕಡೆ ಅಣ್ಣ ನೋಡ್ತಾ ಇಲ್ಲ.
ನಮ್ಮೆಲ್ಲರ ನೆಚ್ಚಿನ ನಾಯಕರು ಶ್ರೀರಂಗಪಟ್ಟಣ.
ಅಣ್ಣ, ಒಂಚೂರು.